ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಮಾರುತಿ ಬಡಾವಣೆ ಗಾಂಧಿಗ್ರಾಮ ಸರ್ಕಲ್ನಲ್ಲಿ ಕರ್ನಾಟಕ ಗಜಪಡೆ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಲೋಕೇಶ್ ಗೌಡರವರ ನೇತೃತ್ವದಲ್ಲಿ ಅಣ್ಣಮ್ಮ ದೇವಿ ಉತ್ಸವ ಹಾಗೂ ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಮಾಜಿ ಉಪಮುಖ್ಯಮಂತ್ರಿಗಳಾದ ಸಿಎನ್ ಅಶ್ವಥ್ ನಾರಾಯಣ್ ರವರು, ಹಿರಿಯ ವಕೀಲರಾದ ನಾರಾಯಣಯ್ಯರವರು, ಪೊಲೀಸ್ ಇಲಾಖೆ ನಿವೃತ್ತ ಹಿರಿಯ ಅಧಿಕಾರಿ ಅಶೋಕ್ ಕುಮಾರ್, ಬಿಕೆ ಶಿವರಾಮ್ ರವರು ಪಾಲ್ಗೊಂಡಿದ್ದರು. ಧ್ವಜಾರೋಹಣ ನೆರವೇರಿಸಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರತಿ ವರ್ಷವೂ ಕರ್ನಾಟಕ ಗಜಪಡೆ ಬಹಳ ಉತ್ತಮವಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ, ಅರ್ಥಪೂರ್ಣವಾಗಿ ಮಾಡ್ತಾರೆ. ಊರು ದೇವತೆ, ನಗರ ದೇವತೆ, ಊರು ದೇವತೆ ಎಲ್ಲರನ್ನು ಬರಮಾಡಿಕೊಂಡು ತಾಯಿ ಭುವನೇಶ್ವರಿನ ಪೂಜಿಸಿ ಗೌರವಿಸಿ ಧ್ವಜಾರೋಹಣವನ್ನು ಮಾಡಿ ನಾಡಗೀತೆಯನ್ನು ಹೇಳಿ ನಾಡಿನ ಸಾಧಕರನ್ನು ಗೌರವಿಸಿ ಸನ್ಮಾನಿಸಿ ಒಟ್ಟಾರೆ ನಾಡನ್ನು ಸದೃಢವಾಗಿ ಕಟ್ಟಲಿಕ್ಕೆ ಎಲ್ಲರೂ ಸೇರಿ ಮಾಡಬೇಕು ಅನ್ನುವಂಥ ಸಂದೇಶವನ್ನು ಬಹಳ ಉತ್ತಮವಾಗಿ ಕೊಡಲಿಕ್ಕೆ ಕರ್ನಾಟಕ ಗಜಪಡೆಯ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ನಮ್ಮ ಲೋಕೇಶ್ ಅವರು ಮತ್ತಿತರ ಎಲ್ಲರೂ ಒಟ್ಟಿಗೆ ಅವರ ತಂಡ ಬಹಳ ಉತ್ತಮ ಕಾರ್ಯವನ್ನು ಮಾಡ್ತಿದ್ದಾರೆ. ಹಾಗಾಗಿ ನಾನು ಸಹ ಎಲ್ಲರಿಗೂ ಶುಭಾಶಯ.
ತುಂಬಾ ಸಂತೋಷ ಆಗಿದೆ.
ದಯಮಾಡಿ ಮಾಧ್ಯಮ ಮಿತ್ರರು
ಅದರಲ್ಲೂ ನನ್ನ ಆಪ್ತ ಮಿತ್ರ ಶಿವರಾಮನ್ನು ಕರೆಸಿ, ನಮ್ಮ ಹಿರಿಯರಾದ ನಾಣಯ್ಯನವರು ಕರೆಸಿ ನಮ್ಮನ್ನು ಸನ್ಮಾನ ಮಾಡಿದ್ದಕ್ಕೆ ಭಾಳ ನಮಗೆ ಖುಷಿಯಾಗಿದೆ ಮನಸ್ಸಿಗೆ.
ದಯಮಾಡಿ ಗಮನಿಸಬೇಕು.
ಜೊತೆಗೆ ಕನ್ನಡ ಬೆಳಿಬೇಕು, ಇನ್ನೂ ಬೆಳಿಬೇಕು, ಪ್ರತಿಯೊಬ್ಬರು ಕನ್ನಡ ಮಾತಾಡಬೇಕು. ಮತ್ತು ಹೊರಗಡೆಯಿಂದ ಬಂದಿರೋರಿಗೆ ನಾವು ಪ್ರೀತಿಯಿಂದ ಕನ್ನಡನ ಕಲಿಸ್ಬೇಕು. ನಾವೇನು ಮಾಡ್ತೀವಿ ತಪ್ಪು, ಅವ್ರು ಹಿಂದಿ ಮಾತಾಡಿದ ತಕ್ಷಣ ನಾವು ಹಿಂದಿಗೆ ಹೋಗ್ಬಿಡ್ತೀವಿ. ನಾವು ಕನ್ನಡನೇ ಮಾತಾಡಬೇಕು, ಅವ್ರು ಕನ್ನಡ ಕಲಿಸ್ಬೇಕು. ನಿಧಾನವಾಗಿ ಕನ್ನಡ ಕಲಿತಾರೆ. ಕನ್ನಡ ಬಹಳ ಸುಂದರವಾದ ಆತ್ಮೀಯ ಭಾಷೆ.
ರಾಮಣ್ಣವರು ನಮ್ಮ ಹಿರಿಯ ಹೋರಾಟಗಾರರು.
ನಾನು 3 ಪುಸ್ತಕ ಬರೆದಿದ್ದೀನಿ, ಸಪ್ನ ಬುಕ್ ಹೌಸಲ್ಲಿದೆ, ಬಹಳ ಪ್ರಸಿದ್ಧಿಯಾಯಿತು.
ಕನ್ನಡದ ಎಲ್ಲ ಇಲಾಖೆಯಲ್ಲಿ ಕೆಲಸ ಮಾಡಿದವರಿಗೆ ಕನ್ನಡಕ್ಕೆ ಗೌರವ ಕೊಟ್ಟಂಥವ್ರನ್ನ ಅವರು ಸನ್ಮಾನಿಸಿದ್ದಾರೆ. ಅದು ಈ ಕಾರ್ಯಕ್ರಮ ಅವ್ರಿಗೆ ಎಷ್ಟು ಅರ್ಥಪೂರ್ಣವೋ ನಮಗೂ ಅಷ್ಟೇ ಅರ್ಥಪೂರ್ಣ. ಗೆಳೆಯರ ಬಳಗದ ಅಧ್ಯಕ್ಷನಾಗಿ 15-16 ವರ್ಷಗಳಿಂದ ಕನ್ನಡದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಜನರ ಸಹಾಯದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಕನ್ನಡದ ಕಾರ್ಯಕ್ರಮ ಮಾಡಬೇಕಾದ್ರೆ ಬರೀ ಕನ್ನಡಿಗರೇ ಅಲ್ಲ, ಬೇರೆ ಕರ್ನಾಟಕದಲ್ಲಿ ಹುಟ್ಟು ಬೆಳೆದಿರ್ತಕ್ಕಂಥ ಬೇರೆ ಭಾಷಿಕರು ಕನ್ನಡಿಗರ ಜೊತೆ ಇರ್ತಾರೆ. ಕನ್ನಡ ಇದಿದ್ದಾಗೆ, ಪವಿತ್ರ ಜಲ ಇದ್ದಾಗೆ. ಎಲ್ಲೂ ಬೇಕಾದರೂ ಅದು ಪವಿತ್ರ ಜಲ ಯಾವ ರೀತಿಯಲ್ಲಿ ನೀವು ಯಾವ ಪಾತ್ರೆಯಲ್ಲಿ ಹಾಕಿದ್ರೆ ಆ ರೂಪ.
ನಮಸ್ಕಾರ. ಒಂದು ಸಂಘಕ್ಕೆ ಸೀಮಿತ ಅಲ್ಲ ಈ ಹಬ್ಬ. ಇವತ್ತು ಕರ್ನಾಟಕದಲ್ಲಿ ಒಂದು ಹಬ್ಬ ನಡೀತದೆ ಅಂತಂದ್ರೆ ಸಾರ್ವಜನಿಕವಾಗಿ ಯಾವುದೇ ಜಾತಿಗೆ ಸೀಮಿತ ಇಲ್ಲದೆ ಇರೋ ಪ್ರತಿಯೊಬ್ಬರು ಮಾಡುವಂಥ ಹಬ್ಬ ಅಂತಂದ್ರೆ ಕನ್ನಡ ರಾಜ್ಯೋತ್ಸವ, ಕನ್ನಡಿಗರ ಹಬ್ಬ. ಇದಕ್ಕೆ ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಸಂಘಟನೆಗಳಿಲ್ಲ, ಯಾವುದೇ ಪಕ್ಷ ಭೇದವಿಲ್ಲ, ಯಾವುದೇ ಜಾತಿ ಭೇದವಿಲ್ಲ. ಎಲ್ಲರೂ ಒಟ್ಟು ಮಾಡುವಂಥ ಹಬ್ಬನೇ ಕನ್ನಡಿಗರ ಹಬ್ಬ, ತಾಯಿ ಭುವನೇಶ್ವರಿ ಹಬ್ಬ. ಈ ಭುವನೇಶ್ವರಿ ಹಬ್ಬದಲ್ಲಿ ನಾವು ನಾಡ ದೇವತೆ, ನಗರ ದೇವತೆ, ನಮ್ಮ ಕನ್ನಡದ ದೇವತೆಯನ್ನು ಕರೆಸಿ ಅದ್ದೂರಿಯಾಗಿ ಪೂಜೆಯನ್ನು ಮಾಡಿ ನಮ್ಮ ಬಡಾವಣೆಗಳಲ್ಲಿ ತಾಯಿಯನ್ನು ಮೆರವಣಿಗೆ ಮಾಡಿ ನಮ್ಮ ಬಡಾವಣೆಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಯಾವುದೇ ದುಷ್ಟ ಶಕ್ತಿಗಳಾಗಲಿ, ಶತ್ರು ಬಾಧೆಗಳಾಗಲಿ ಯಾವುದು ಬರದೇ ಅಂತ ಎಲ್ಲ ಸುಭಿಕ್ಷವಾಗಿ ಇರಲಿ ನಮ್ಮ ನಾಡು ಅಂತ ಹೇಳಿ ಆಶಿಸ್ತೇನೆ ಎಲ್ಲ ಕನ್ನಡಿಗರನ್ನ ಹೇಳಿ.